ನಮಸ್ತೆ ಎಲ್ಲರಿಗೂ. ಇವತ್ತು ಮಲ್ಲಿಗೆ ಗಿಡ ಕಟ್ಟಿಂಗು ಇಟ್ಟು ಬೆಳೆಸಿರೋ ಗಿಡಗಳ್ನ ನರ್ಸರಿ ಪಾಟಿಂದ ರೀಪಾಟ್ ಮಾಡ್ತಾಯಿದ್ದೀನಿ. ನಾನೇ ನೆಟ್ಟು ಕಟಿಂಗ್ ಇಟ್ಟು ಬೆಳೆಸಿರೋ ಗಿಡ ಅವು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಮೂರು ಬದನೆ ಗಿಡದ್ದು ವಾಟ್ರ್ ಬಾಟ್ಲಲ್ಲಿ ಇದ್ವು. ಬದನೆ ಗಿಡ ಒಣಗಿದ ಮೇಲೆ ತೆಗೆದಿಟ್ಟಿರೋದು ಅದು ಹಂಗೆ ಇದೆ. ಅದರಲ್ಲಿ ವೇಸ್ಟೆಲ್ಲ ಹಾಕಿ ರಿಪಾಟ್ ಮಾಡಿರ್ತೀವಲ್ವ, ಅದನ್ನೇ ನಾನು ಮಣ್ಣೇನು ಜಾಸ್ತಿ ತೆಗಿಯ ಇದು ಬೇರೆ ಗೊಬ್ಬರ ಏನು ಬೆರ್ಸೋಕ್ಕೋಗಲ್ಲ. ಆ ಮಣ್ಣೇ ಥರ ಚೆನ್ನಾಗಿದೆ. ಆ ಮಣ್ಣು ಸ್ವಲ್ಪ ತೆಗೆದು ಕೆಳಗಡೆ ಸ್ವಲ್ಪ ಜಾಸ್ತಿ ಆಳವಾಗೇ ತೆಗೆದ್ಬಿಟ್ಟು ಸ್ವಲ್ಪ ವೇಸ್ಟ್ ಹಾಕಿ ರಿಪಾಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸಪ್ರೇಟ್ ಗೊಬ್ಬರ ಅಂತ ಏನು ಬ ಉಪಯೋಗಿಸ್ತಾ ಇಲ್ಲ ಇಲ್ಲಿ. ಇವಾಗ ನನಗೆ ಎಷ್ಟು ಸಾಧ್ಯನೋ ಅಷ್ಟು ತೆಗಿತೀನಿ. ಆದಷ್ಟು ಕೆಳಗಡೆ ತೆಗಿಬೇಕು. ನಾವು ವೇಸ್ಟ್ ಹಾಕಿರೋದು ಸ್ವಲ್ಪ ದಪ್ಪ ದಪ್ಪ ಗಿಡದ ಕಟ್ಟಿಂಗ್ಸು ಅವೆಲ್ಲ ಇರುತ್ತಲ್ಲ, ಅವೆಲ್ಲ ಕೊಳ್ತೋಗಿದೆಯೋ ಇಲ್ಲ ನೋಡ್ಕೊಂಡು ಅಲ್ಲೇವರೆಗೂ ತೆಗೆದ್ಬಿಟ್ಟು ಇನ್ನೊಂಚೂರು ವೇಸ್ಟ್ ಹಾಕಿ ರಿಪಾಟ್ ಮಾಡ್ತಾಯಿದ್ದೀನಿ. ಒಂದೊಂದು ಪಾಟಲ್ಲಿ ನಾಲ್ಕು ನಾಲ್ಕು ಕಟಿಂಗ್ ಇಟ್ಟಿದ್ದೆ ನಾನು. ನಾಲ್ಕು ಚಿಗುರಿಲ್ಲ, ಎರಡು ಪಾಟಲ್ಲಿ ಒಂದೊಂದೇ ಕಟಿಂಗ್ ಚಿಗುರಿರೋದು. ಅದರಲ್ಲಿ ಎರಡು ಪಾಟಲ್ಲೂ ಚಿಗುರಿರೋ ಒಂದೊಂದೇ ಕಟಿಂಗಲ್ಲಿ ಬೇರೆ ಯಾವ್ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಆಮೇಲೆ ಇನ್ನೊಂದು ಪಾಟಲ್ಲಿ ನಾಲ್ಕು ಕಟಿಂಗು ಚಿಗುರಿದೆ, ಅದು ಯಾವ ಥರ ಬೇರಿದೆ ಅಂತ ತೋರಿಸ್ತೀನಿ. ಅದಕ್ಕೆ ಮೂರೂ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು ವೇಸ್ಟ್ ಹಾಕಿ ರಿಪಾಟ್ ಮಾಡೋದಲ್ಲ, ನಾನು ಒಂದೇ ಪಾಟ್ ತೋರಿಸಿರೋದು. ಪೂರ್ತಿ ಮೂರು ಪಾಟಲ್ಲೂ ತೋರಿಸಿದ್ರೆ ಬೋರ್ ಆಗುತ್ತೆ. ಅದರಿಂದ ಒಂದು ಪಾಟ್ ಮಾತ್ರ ನಿಮಗೆ ಡೀಟೇಲಾಗಿ ಮಣ್ಣು ತೆಗೆದು ಅದನ್ನು ಮಾಡೋದು ತೋರಿಸಿದ್ದೀರಿ. ಅದಾದಮೇಲೆ ಕಟಿಂಗ್ ಇಟ್ಟು ಬೆಳೆಸಿರೋ ಗಿಡಗಳು ಯಾವ ಥರ ರಿಪಾಟ್ ಮಾಡಬೇಕು ಅಂತ ತೋರಿಸ್ತೀನಿ. ಪೂರ್ತಿ ನೋಡಿದರೆ ನಿಮಗೆ ಗೊತ್ತ ಗೊತ್ತಾಗುತ್ತೆ. ನರ್ಸರಿಯಿಂದ ತಂದಿರೋ ಪ ಗಿಡಗಳು ಅಷ್ಟೇ, ನಾವು ಬ ಬೆಳೆಸಿರೋ ಕಟಿಂಗ್ ಇಟ್ಟು ಬೆಳೆಸಿರೋವು ಅಥವಾ ಬೀಜ ಹಾಕಿ ಬೆಳೆಸಿರೋ ಕಟಿಂಗ್ ಬಂದಿರೋ ಗಿಡಗಳು ಇದೇ ಥರ ರಿಪಾಟ್ ಮಾಡ್ಕೊಳ್ಳೋದು. ನೋಡಿ, ಇವಾಗ ಮಣ್ಣು ಲೂಜೇ ಇದೆ. ಇನ್ನೊಂದು ಸ್ವಲ್ಪ ಗ್ರೋ ಬ್ಯಾಗಲ್ಲಿ ಮಣ್ಣಿದೆ, ಅದಂತೂ ಇನ್ನೂ ಲೂಸಿದೆ. ಗೊಬ್ಬರ ಹಾಕಿ ಆ ತರಕಾರಿಗೆ ಅವಾಗ ಬರೀ ವೇಸ್ಟ್ ಹಾಕಿ ಮಾಡಿದ್ದು, ಆ ಗೊಬ್ಬರ ಹಾಕಿ ಆ ಮಣ್ಣು ಹಾಕ್ತೀನಿ ಇವಾಗ. ಈ ಮಣ್ಣು ಎಷ್ಟು ಸಾಧ್ಯನೋ ಅದು ತೆಗಿತಾ ಇದ್ದೀನಿ. ಪೂರ್ತಿ ನೋಡಿ ಗೊತ್ತಾಗುತ್ತೆ. ಕೆಳಗಡೆ ದಪ್ಪ ಕಟಿಂಗ್ಸು ಗಿಡ ಬಳ್ಳಿ ಅಂಥವೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಟ್ಟಿರ್ತೇವಲ್ಲ, ಅವೆಲ್ಲೂ ಕಾಣಿಸ್ತಾ ಇಲ್ಲ. ನೀವು ತೆಗಿತಾ ಇರೋದು ನೋಡ್ಬೋದು, ಎಲ್ಲೂ ಒಂದು ಎಲೆನೂ ಕಾಣಿಸ್ತಾ ಇಲ್ಲ. ಅದು ಕಾಣಿಸೋವರೆಗೂ ನೋಡೋಣ ಕೆಳಗವರೆಗೂ ಅಂತ ತೆಗಿತಾ ಇದ್ದೀನಿ. ಮಣ್ಣು ಮಾತ್ರ ಜಾಸ್ತಿ ಗಟ್ಟಿ ಏನಿಲ್ಲ, ಲೂಸಾಗೇ ಇದೆ. ನೀವು ನೋಡ್ತಾ ಇದ್ದರೆ ನನ್ನ ಕೈಯಿಂದನೇ ಸ್ವಲ್ಪ ತೆಗಿತಾ ಇದ್ದೀನಿ. ಇನ್ನೊಂದು ಚೂರು ಗಟ್ಟಿ ಕೆಳಗಡೆ ನೀರು ಹಾಕಿ ನೀರು ಹಾಕಿ ಗಟ್ಟಿ ಇರುತ್ತಲ್ವ, ಅದು ಮಾತ್ರ ಇನ್ನೊಂದು ಚೂರು ಗಟ್ಟಿ ಇರೋದು ತೆಗಿತೀನಿ. ನೋಡಿ, ಲಾಸ್ಟಿಗೆ ಬಂದೆ ನಾನು. ಅದರಲ್ಲಿ ಎರೆಹುಳನೂ ಇದೆ. ಆಮೇಲೆ ನಾನು ಹೇಳಿದ್ನಲ್ಲ ಬಳ್ಳಿ ಗಿಡ ಎಲ್ಲ ಹಾಕಿರ್ತೀವಿ ಅಂತ, ಅದ್ರಾಗ ಎರೆ ಎಲ್ಲ ಡಿಕಂಪೋಸ್ಟ್ ಆಗಿದೆ, ಕಡ್ಡಿ ಮಾತ್ರ ಇದೆ. ಇವಾಗ ಇನ್ನೊಂಚೂರು ನಾನು ಸುಮಾರಾಗಿ ಒಣಗಿರೋ ವೇಸ್ಟು ಗಿಡಗಳಿಂದ ತೆಗೆದಿರ್ತೀವಲ್ಲ, ಆ ವೇಸ್ಟ್ ಹಾಕಿ ಗೊಬ್ಬ ಇದು ಎರೆಹುಳನೂ ಇರೋದು ಕೆಳಗಡೆ ಹಾಕ್ಕೊಂಡಿದ್ದೀನಲ್ಲ ಮಣ್ಣು, ಅದನ್ನು ಹಾಕಿ ರಿಪಾಟ್ ಮಾಡ್ತಾಯಿದ್ದೀನಿ. ಫಸ್ಟು ಪಾಟ್ಗಳು ಹಿಂಗೆ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ನಾವು ಪಾಟಿಂದ ಗಿಡ ತೆಗಿಬೇಕು. ಫಸ್ಟ್ ಪಾಟಿಂದ ಗಿಡ ತೆಗಿಬಾರ್ದು, ಪಾಟ್ ರೆಡಿ ಮಾಡ್ಕೊಂಡೇ ಗಿಡ ತೆಗಿಬೇಕು. ನೋಡಿ, ಇದರಲ್ಲಿ ನಾನು ನಾಲ್ಕು ಕಟಿಂಗ್ ಇಟ್ಟಿದ್ದೆ. ಇದು ನೋಡೋಕೆ ಒಣಗಿದ ಕಡ್ಡಿ ಥರನೇ ಇರುತ್ತೆ, ಆದರೆ ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಅದು ಒಂದೇ ಗಿಡ ಇರೋದು ನನ್ನ ಹತ್ರ, ಅದರಿಂದ ಇನ್ನೊಂದು ಗಿಡ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಅದನ್ನು ಸ್ವಲ್ಪ ಮೇಲೆಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ಈ ಥರ ಉಲ್ಟಾ ಇಟ್ಕೊಂಡು ಹೊಡೆದ್ರೆ ಬರುತ್ತೆ. ಇದು ಸ್ವಲ್ಪ ಗಟ್ಟಿ ಇತ್ತು, ನಾನು ಮತ್ತೆ ಒಂಚೂರು ಮಣ್ಣು ಲೂಸ್ ಮಾಡ್ತೀನಿ. ಸುತ್ತ ಮಣ್ಣು ಲೂಸ್ ಮಾಡಬೇಕು, ಬೇರಿಗೇನು ಎಫೆಕ್ಟ್ ಆಗ್ದಂಗೆ ಮಾಡಿಬಿಟ್ಟು ಈ ಥರ ಉಲ್ಟಾ ಹಿಡ್ಕೊಂಡು ಸ್ವಲ್ಪ ಹೊಡೆದ್ರೆ ಬಂದ್ಬಿಡುತ್ತೆ ನೋಡಿ. ಇದರಲ್ಲಿ ಬೇರು ಬಂದಿದೆ, ಉದ್ದುವ ಬಂದಿದೆ. ಸೈಡ್ ಸೈಡ್ ಬೇರುಗಳು ಇನ್ನೂ ಅಷ್ಟಾಗಿ ಬಂದಿಲ್ಲ. ಎರೆಹುಳ ನೋಡಿ ಎಷ್ಟು ದಪ್ಪ ಇದೆ ಅದರಲ್ಲಿ ಅಂತ. ಅದನ್ನು ತೆಗೆದ್ಬಿಟ್ಟು ಇವಾಗ ನಾನು ಬೇರು ಚಿಕ್ಕವು ಇನ್ನೂ ಬಂದಿಲ್ಲ ಅಲ್ವಾ, ಅದಕ್ಕೆ ಏನು ಡಿಸ್ಟರ್ಬ್ ಮಾಡಲ್ಲ, ಅದರಲ್ಲೇ ಹಾಕ್ತಾಯಿದ್ದೀನಿ. ಮಲ್ಲಿಗೆ ಗಿಡ ಒಂದೇ ಇದ್ದರೆ ನಮ್ಗೆ ಹೂವು ಸಾಲಲ್ಲ ಅಲ್ವಾ ಪಾಟ್ಗಳಿಗೆ. ಅದಕ್ಕೆ ಅದರಿಂದ ನಾವು ಕಟ್ ಮಾಡಿದಾಗ, ಪ್ರೂನ್ ಮಾಡಿದಾಗ ಈ ಥರ ಕಟಿಂಗ್ ಇಟ್ಕೊಂಡು ನಮಗೆ ಬೇಕಾದಷ್ಟು ಗಿಡಗಳು ಮಾಡ್ಕೋಬೋದು. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇದು ಒಂದೇ ಗಿಡ ಇರೋದ್ರಿಂದ ಇನ್ನೊಂದು ಗಿಡ ಮಾಡ್ಕೊತಾ ಇರೋದು. ಅದು ಹೋದ ಸರಿ ಕಟಿಂಗ್ ಇಟ್ಟು ಬೆಳೆಸಿರೋದು, ನಾಲ್ಕು ಇಟ್ಟರೆ ಒಂದೇ ಬಂದಿದೆ. ಇವಾಗ ಅದನ್ನು ರಿಪಾಟ್ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎಲೆಗಳು ತುಂಬ ಕಮ್ಮಿ ಇದೆ, ಬೇರೂ ಕಮ್ಮಿ ಇದೆ. ಇನ್ನೊಂದು ಪಾಟಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಯಾಕೆಂದರೆ ಎಲ್ಲ ಕಟಿಂಗು ಒಂದೇ ಸರಿ ಇಟ್ಟರು ಎಲ್ಲ ಒಂದೇ ಥರ ಬೇರು ಬರಲ್ಲ, ಎಲ್ಲ ಒಂದೇ ಥರನೂ ಚಿಗುರಲ್ಲ. ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ರು ಹೇಳ್ತಾರೆ ಚಿಗುರೇ ಬಂದಿರಲ್ಲ ಅಂತ. ತುಂಬ ಇದನ್ನು ನಾನು ಆರು ಏಳು ತಿಂಗಳು ಆಯಿತು ಇಟ್ಬಿಟ್ಟು ಇಷ್ಟೇ ಎಲೆ ಬಂದಿರೋದು. ಬೇರೂ ಸುಮಾರಾಗಿ ಬಂದಿದೆ, ಆದರೆ ಎಲೆಗಳು ಮಾತ್ರ ಇಷ್ಟೇ ಇದ್ದಾವೆ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಆ ಕಡ್ಡಿನೂ ನೋಡಿದ್ರೆ ಒಣಗ್ದಂಗೆ ಕಾಣಿಸುತ್ತೆ. ಅಕಸ್ಮಾತ್ ಈ ಎಲೆಗಳು ಇಲ್ಲ ಅಂದರೆ ಗಿಡ ಒಣಗಿದೆಯೇನೋ ಅನ್ಕೋಬೇಕು, ಆ ಥರ ಇದೆ ಕಡ್ಡಿ. ಆ ಗಿಡನೂ ನಂದು ಇರೋದು ಇದೇ ಥರನೇ, ಕ ಅಷ್ಟು ದೊಡ್ಡ ಗಿಡ ಆಗಿದ್ರೂ ಕಡ್ಡಿ ಇದೇ ಥರ ಒಣಗ್ದಂಗೆ ಕಾಣುತ್ತೆ. ಅದು ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ ಅದು. ಅದರಿಂದ ನಾನು ಅದನ್ನು ಇನ್ನೊಂದು ಗ ಮಾಡ್ಕೋಬೇಕು ಅಂತೇಳಿ ಇದನ್ನು ಕಟಿಂಗ್ ಇಟ್ಟಿದ್ದೆ ಹೋದ ವರ್ಷ. ಹೋದ ವರ್ಷ ಅಂದರೆ ಒಂದು ಎಂಟು ತಿಂಗಳಾಯಿತು. ಇವಾಗ ಅದು ರಿಪಾಟ್ ಮಾಡ್ಕೊತೀನಿ. ಯಾಕೆಂದರೆ ಕೆಳಗಡೆ ಒಂಚೂರು ಬೇರು ಕಾಣಿಸ್ತಿತ್ತು. ಯಾವಾಗ ನರ್ಸರಿ ಪಾಟ್ಗಳ ಕೆಳಗಡೆವರೆಗೂ ಬೇರು ಬಂದಿದೆ ಅಂದ ತಕ್ಷಣ ನಾವು ರಿಪಾಟ್ ಮಾಡ್ಕೋಬೇಕು. ಅದು ಅಲ್ಲದೆ ನಾವು ಇವಾಗ ಕೆಲಸ ನಡೆಯೋದ್ರಿಂದ ಚಿಕ್ಕ ಪಾಟ್ಗಳೆಲ್ಲ ನಾನು ದೊಡ್ಡ ಪಾಟಲ್ಲಿ ಇಟ್ಬಿಟ್ಟಿದ್ದೆ. ಬೇರೆಲ್ಲ ಮತ್ತೆ ದೊಡ್ಡ ಪಾಟ್ಗೆ ಇಳ್ಕೊಂಬಿಟ್ರೆ ನಮಗೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ. ನೋಡಿ, ಇದು ಎರಡನೇದು ಎರಡನೇದು ತೆಗಿತಾ ಇದ್ದೀನಿ. ಅದರಲ್ಲೂ ಒಂದೇ ಕಟಿಂಗ್ ಚಿಗುರಿದೆ. ಇದನ್ನು ಸೇಮ್ ಅದೇ ಥರ ಮಣ್ಣೆಲ್ಲ ತೆಗೆದ್ಬಿಟ್ಟು ಆ ಥರ ಮಾಡ್ತೀನಿ. ಇದನ್ನು ತೋರ್ಸೋಕ್ಕೋಗಲ್ಲ, ಸ್ವಲ್ಪ ಮಣ್ಣು ಇದು ಇನ್ನೂ ಚೆನ್ನಾಗಿದೆ, ಬಗ್ಗಿಸ್ಬಿಟ್ಟು ಎಲ್ಲ ತೆಗೆದೆ. ಕೆಳಗಡೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದನ್ನು ಮಾತ್ರ ಸ್ವಲ್ಪ ಕಡ್ಡಿ ಅಥವಾ ಚಾಕು ನಿಮ್ಮ ಹತ್ರ ಏನು ಮಣ್ಣು ಲೂಸ್ ಮಾಡೋಕ್ಕಿರುತ್ತೋ ಅದರಿಂದ ಸ್ವಲ್ಪ ಕೆಳಗಡೆನೂ ಮಣ್ಣು ಲೂಸ್ ಮಾಡಬೇಕು. ಮಣ್ಣು ಲೂಸ್ ಮಾಡಿದರೆ ಆವಾಗ ನಿಮಗೆ ವೇಸ್ಟ್ ಹಾಕಿ ಗಿಡಗಳು ನೆಟ್ಟಾಗ ಇನ್ನೂ ಒಂದು ವರ್ಷ ಎರಡು ವರ್ಷ ನಮಗೆ ಅದು ರೀಪಾಟ್ ಮಾಡೋಕ್ಕಾಗಲ್ಲ. ಆಮೇಲೆ ಬೇರು ಇಳ್ಕೊಳ್ಳೋಕ್ಕೂ ಸಹಾಯ ಆಗುತ್ತೆ ಗಿಡಗಳಿಗೆ. ಗಿಡಗಳು ಬೇರು ಜಾಸ್ತಿ ಇಳ್ದಷ್ಟು ಮೇಲ್ಗಡೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಈ ವರ್ಷ ಇವು ಚಿಕ್ಕ ಗಿಡಗಳು ಬರೋ ಈ ವರ್ಷ ಹೂವು ಬಿಡುತ್ತೋ ಇಲ್ವೋ ಗೊತ್ತಿಲ್ಲ, ಬಿಟ್ಟರೆ ಅದನ್ನು ಶೇರ್ ಮಾಡ್ತೀನಿ. ಬರೋ ವರ್ಷಕ್ಕೆ ಅವು ದೊಡ್ಡ ಗಿಡಗಳಾಗಿ ನಮಗೆ ಹೂವು ಸಿಗುತ್ತೆ. ನೋಡಿ, ಈ ಪಾಟು ರೆಡಿ ಆಯಿತು. ಇದರಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಹುಳ. ಇವಾಗ ನಾವು ಪ ವೇಸ್ಟ್ ಹಾಕಿರ್ತೀವಲ್ಲ, ಅದಕ್ಕೆ ಆಹಾರ ಆಗುತ್ತೆ, ಮತ್ತು ನಮ್ಮ ಮಣ್ಣಿಗೂ ಗೊಬ್ಬರನೂ ಸಿಗುತ್ತೆ ಖರ್ಚಿಲ್ಲದೆ. ಆಮೇಲೆ ಮಣ್ಣೂ ಲೂಸಾಗಿರುತ್ತೆ. ಎರೆಹುಳ ಮೇಲೆ ಕೆಳಗೆ ಓಡಾಡೋದ್ರಿಂದ ನಾನು ಮಣ್ಣು ಚಿಕ್ಕ ಚಿಕ್ಕದು ಎರೆಹುಳ ಇದೆ. ಇವಾಗ ಇದರಲ್ಲೂ ಅಷ್ಟೇ ಒಂದೇ ಕಟ್ಟಿಂಗ್ ಚಿಗುರಿದೆ, ಇನ್ನು ಮೂರು ಚಿಗುರಲಿಲ್ಲ. ನಾನು ಒಣಗಿದಾಗ ಕಿತ್ತಾಕಿರ್ತೀನಿ, ಚಿಗುರಿರೋದು ಮಾತ್ರ ಆ ಪಾಟಲ್ಲೇ ಬಿಟ್ಟಿರ್ತೀನಿ. ಇದರಲ್ಲಿ ಬೇರ್ಗಡೆ ನೀವು ಬೇರು ಕಾಣಿಸ್ತಾ ಇರೋದು ಓಲಿಂದ ಬಂದಿದೆ. ಆಮೇಲೆ ಇದಕ್ಕೆ ತುಂಬ ಓಲಿರುತ್ತೆ. ಆ ಓಲಲ್ಲೆಲ್ಲ ನಾವು ಕಲ್ಲು ಅಥವಾ ತೆಂಗಿನ ನಾರು ಏನಾರು ಇಟ್ಟಿರ್ತೀವಿ. ತೆಂಗಿನ ನಾರು ಇದ್ದರೆ ಅದೇ ಥರ ಇಡ್ಬೋದು. ಕಲ್ಲು ಅವೆಲ್ಲ ಇಟ್ಟಿರೋವೆಲ್ಲ ತೆಗಿಬೇಕು. ನಾನು ಅದಕ್ಕೆ ಕಲ್ಲೆಲ್ಲ ಹುಡುಕಿ ಹುಡುಕಿ ತೆಗಿತಾ ಇದ್ದೆ. ಇದರಲ್ಲಿ ನೋಡಿ ಬೇರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಸೈಡೆಲ್ಲ ಬೇರು ಬಂದಿದೆ. ಈ ಥರ ಬೇರು ಬಂದರೆ ಇನ್ನು ನಮಗೆ ಭಯ ಇರಲ್ಲ, ಆ ಗಿಡ ಹೋಗಲ್ಲ, ಚೆನ್ನಾಗಿ ಚಿಗುರಿ ಇದಾಗುತ್ತೆ. ಇದು ಎಲೆಗಳೂ ತುಂಬ ಚೆನ್ನಾಗಿ ಬಂದಿದೆ, ಬೇರೂ ಅಷ್ಟೇ ಚೆನ್ನಾಗಿ ಬಂದಿದೆ, ಎಲೆಗಳು ಅಷ್ಟೇ ಚೆನ್ನಾಗಿ ಬಂದಿದೆ. ಇದು ಆ ಗಿಡ ಅಲ್ಲ, ಆ ಹೂವಿಂದಲ್ಲ, ಇದು ಸ್ವಲ್ಪ ಚೇಂಜ್ ಹೂವು ಇದ್ರದ್ದು. ಅದಕ್ಕೆ ನಾನು ಇಟ್ಟಿದ್ದೀನಿ. ಪಕ್ಕದ ಮನೇಲಿ ಒಂದು ಕಟಿಂಗ್ ಇಸ್ಕೊಂಡು ಇಟ್ಟಿದ್ದಿದ್ದು ಇದು. ಇವಾಗ ಇದು ನನಗೆ ಹೊಸ ಗಿಡ ಅನಿಸುತ್ತೆ. ಡಬಲ್ ಪೆಟಲ್ ಇರ್ಬೋದು ಅಥವಾ ಸೂಜಿ ಮಲ್ಲಿಗೆನೋ ಅಂತೇನೋ ಹೇಳಿದ್ರು ಅವರು. ಅವಾಗ ಇಸ್ಕೊಂಬಂದು ಇಟ್ಟಿದ್ದು. ನಾಲ್ಕು ಕಟಿಂಗ್ ಇಟ್ಟಿದ್ದೆ, ನಾಲ್ಕೈದು ಜಾಸ್ತಿನೇ ಇಟ್ಟಿದ್ದೆ, ಆದರೆ ಒಂದೇ ಬಂದಿರೋದು. ಇವಾಗ ನಾನು ಅದೇ ಥರ ಫಸ್ಟ್ ತೋರಿಸಿದ್ನಲ್ಲ ಅದೇ ಥರ ರಿಪಾಟ್ ಮಾಡ್ತಾಯಿದ್ದೀನಿ. ರಿಪಾಟ್ ಮಾಡಿ ಈ ಥರ ಪ್ರೆಸ್ ಮಾಡಬೇಕು ಸುತ್ತ. ನಾವು ಎಲ್ಲಿ ಗಿಡ ಇಟ್ಟಿರ್ತೀವೋ ಆ ಗಿಡದ ಸುತ್ತ ಎಲ್ಲೂ ಗಾಳಿ ಒಳಗಡೆ ಇದ್ದಂಗೆ ನೋಡಬೇಕು. ಆಮೇಲೆ ಪ ರಿಪಾಟೆಲ್ಲ ಆದಮೇಲೆ ನೀರು ತು ಪೂರ್ತಿ ಹೋಲ್ ಮಾಡಿರ್ತೀವಲ್ಲ ಪಾಟಲ್ಲಿ, ಆ ಹೋಲಿಂದ ಈಚೆ ಬರಬೇಕು. ಆವಾಗ ಏರ್ ಬಬಲ್ಸು ಇರಲ್ಲ, ಬಂದ್ಬಿಡುತ್ತೆ ನೀರಿನ ಜೊತೆಗೆ. ಆವಾಗ ಗಿಡ ಬೆಳೆಯುತ್ತೆ. ಇಲ್ಲ ಏರ್ ಬಬಲ್ಸ್ ಇದ್ದರೆ ಗಿಡ ಕೊಳೆತು ಚಾ ಸಾಯೋ ಚಾನ್ಸು ಇರುತ್ತೆ. ಅದರಿಂದ ಸ್ಟಾರ್ಟಿಂಗು ರಿಪಾಟ್ ಮಾಡಿದಾಗ ನೀವು ಹೋಲಿಂದ ಈಚೆ ಬರೋವರೆಗೂ ನೀರು ಹಾಕಿ. ಇದು ಮೂರನೇದು ನೋಡಿ, ಇದರಲ್ಲಿ ನಾಲ್ಕು ಕಟ್ಟಿಂಗು ಚಿಗುರಿದೆ, ಆದರೆ ಬೇರು ಇನ್ನೂ ಬಂದಿಲ್ಲ. ಎಲೆಗಳು ಮೇಲೆ ಬಂದಿದೆ, ಬೇಲೆ ಬೇರು ತುಂಬ ಚಿಕ್ಕ ಚಿಕ್ಕವು. ಅದಕ್ಕೆ ನಾನು ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕೋಗಿಲ್ಲ. ಈ ಕಡೆ ನಾಲ್ಕನೇದಂತೂ ಅದು ಇನ್ನು ಬೇರೆ ಬಿಟ್ಕೊಂಡಿರಲಿಲ್ಲ, ಎಲೆ ಮೇಲೆ ಬಂದಿತ್ತು. ಅದರಿಂದ ನಾನು ಹಂಗೆ ಪ್ರೆಸ್ ಮಾಡಿ ಇಟ್ಟಿದ್ದೀನಿ. ಅಕಸ್ಮಾತು ಅದೇನಾದ್ರು ಒಣಗಿದ್ರೆ ತೆಗಿತೀನಿ. ಅದರಿಂದ ನಾಲ್ಕು ಒಟ್ಟಿಗೆ ಇಟ್ಟಿದ್ದೀನಿ, ಯಾಕೆಂದರೆ ನಾಲ್ಕು ಅಷ್ಟು ಬೇರು ಬಂದಿಲ್ಲ ಅಲ್ವಾ, ಎಲ್ಲ ಒಟ್ಟಿಗೆ ಇಟ್ಟಿದ್ದೀನಿ. ಮೂರು ಅದರಲ್ಲಿ ಚಿಗುರ್ಕೊಂಡ್ರು ಅಥವಾ ಮೂರು ಒಣಗಿ ಒಂದು ಚಿಗುರ್ಕೊಂಡ್ರೂ ನಮಗೆ ಗಿಡ ಉಳ್ದಂಗೆ ಆಗುತ್ತೆ. ಇವು ಮೂರು ಬೇರೆ ಬೇರೆ ಅಂತ ಅನ್ಸ್ ಅಂದ್ಕೊಂಡಿದ್ದೀನಿ ನಾನು, ಒಂದೇ ಹೂವು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೂವು ಬಿಟ್ಮೇಲೆ ಯಾವ ಥರ ಅಂತ. ಯಾಕೆಂದರೆ ಎಂಟತ್ತು ತಿಂಗಳಾದಮೇಲೆ ನಾವು ಇದೇ ಹೂವು ಅಂತ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ನಮಸ್ತೆ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.